ನಮಃ. ಹರಿ ಓಂ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರುವೇ ಸರ್ವವಿಜ್ಞಾನಾಂ, ಸರ್ವ ವಿದ್ಯೆಗಳಿಗೂ ಅಧಿಪತಿಯಾಗಿರ್ತಕ್ಕಂತಹ ಗುರು, ಗುರುವಿನ ಮಾರ್ಗದರ್ಶನಕ್ಕೆ ನಡೀತಕ್ಕಂತಹ ಒಂದು ರಥ, ರಥದ ಮೇಲೆ ಹಾರ್ತಕ್ಕಂತಹ ಪತಾಕೆ, ಆ ಪತಾಕೆ ಕನ್ನಡಾಂಬೆಯ ವಿಶೇಷವಾಗಿರ್ತಕ್ಕಂಥ ಧ್ವಜವನ್ನು ರಾಜ್ಯದಿಂದ ಹೊರರಾಜ್ಯದವರೆಗೂ ತೆಗೆದುಕೊಂಡು ಹೋಗ್ತಿರ್ತಕ್ಕಂಥ, ದೇಶದಿಂದ ವಿದೇಶಗಳವರೆಗೂ ತೆಗೆದುಕೊಂಡಿರ್ತಕ್ಕಂಥ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲಿಂಗ್ನ ನಮ್ಮ ಶಿವಕುಮಾರ್ ನಾಗರನವಿಲೆ ಅವರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಪ್ರತಿಯೊಬ್ಬರೂ ಸಹಿತ ಶ್ರಮಿಸಿ ಈ ಹಿಂದೆ ದುಬಾಯಲ್ಲಿ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಮಾಡಿದ್ರು. ಆ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ರಾಜ್ಯದಲ್ಲೇ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ರು. ಆ ಎಲ್ಲ ಕಾರ್ಯಕ್ರಮಗಳಲ್ಲೂ ಈ ನಿಮ್ಮ ಆನಂದ್ ಗುರುಜಿಯವರನ್ನ ಜೊತೆ ತಗೊಂಡ್ರು, ಒಂದಷ್ಟು ಸಲಹೆಗಳನ್ನು ವಿಚಾರಣೆ ತೆಗೆದುಕೊಂಡ್ರು. ಹಾಗೆ ಬರೀ ಧರ್ಮ, ಸಂಸ್ಕೃತಿ, ಸಂಪ್ರದಾಯ ಅನ್ನೋದಲ್ದಿರ, ಬರೀ ನಮ್ಮ ರಾಜ್ಯದ ಕಾರ್ಯಕ್ರಮಗಳಲ್ದಿರ, ರಾಜ್ಯದ ಕರ್ನಾಟಕದ ಕನ್ನಡಾಂಬೆಯ ವಿಶೇಷವಾಗಿರ್ತಕ್ಕಂಥ ಕನ್ನಡದ ಧ್ವನಿಯನ್ನು ರಾಜ್ಯ, ಹೊರರಾಜ್ಯ, ದೇಶ ವಿದೇಶಗಳಲ್ಲೂ ಸಹಿತ ಕನ್ನಡಾಂಬೆಯ ಪತಾಕೆಯನ್ನು ಹಾರಿಸಬೇಕು ಎಂಬತಕ್ಕಂಥ ಅದ್ಭುತವಾದಂಥ ಚಿಂತನೆಯನ್ನು ಮಾಡಿ ಆ ಒಂದು ಸಾಧನೆಯನ್ನು ಪ್ರಪ್ರಥಮ ಬಾರಿ ದುಬಾಯಲ್ಲಿ ನಡೆಸಿದ್ರು. ಹಾಗೆ ದುಬಾಯಲ್ಲಿ ನಡೆದಂಥ ಕಾರ್ಯಕ್ರಮ, ಆ ದುಬಾಯಿ ಕಾರ್ಯಕ್ರಮ ಇನ್ನೂ ಮೆಲುಕು ಹಾಕುವಾಗಲೇ ಮತ್ತೊಂದು ಅದ್ಭುತವಾದಂಥ ಕಾರ್ಯಕ್ರಮ ಸಿಂಗಪುರಲ್ಲಿ ಮಾಡಬೇಕು ಎಂಬತಕ್ಕಂಥ ಚಿಂತನೆಯನ್ನು ಮುಂದಿಟ್ಟರು. ಸಿಂಗಪುರದಲ್ಲೂ ಅದರ ಬಗ್ಗೆ ಈಗಾಗಲೇ ಸಾಕಷ್ಟು ಒಡನಾಡಿಗಳನ್ನು ತೆಗೆದುಕೊಂಡು ಅಲ್ಲಿನ ಅಧ್ಯಕ್ಷರನ್ನ ಹಾಗೂ ಅಲ್ಲಿನ ಸಾಂಸ್ಕೃತಿಕವಾದಂತಹ ವೇದಿಕೆಯನ್ನು ಎಷ್ಟೋ ಜನ ಕಲಾವಿದರನ್ನ ಒಂದು ಕಡೆ ಸೇರಿಸ್ಕೊಂಡು ಆ ಕಲೆಯನ್ನ ಮತ್ತಷ್ಟು ನಮ್ಮ ರಾಜ್ಯದಲ್ಲಿ ಮಾತ್ರವಲ್ದಿರ ವಿದೇಶಗಳಲ್ಲೂ ಸಹಿತ ಆ ಕಲೆಯನ್ನ, ಆ ಕಲಾ ಸರಸ್ವತಿಯನ್ನು ಆರಾಧನೆ ಮಾಡಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿ ಮುಂದಾದರು. ಅದಕ್ಕಾಗಿ ಇಂತಹ ಮುತ್ತು ರತ್ನಗಳನ್ನೆಲ್ಲ ಒಂದು ಕಡೆ ಸೇರಿಸಿದ್ರು. ಯಾಕೆಂದರೆ ಚಿಂತನೆ ಒಬ್ಬರದಾದರೆ ಸಾಲದು, ಆ ಚಿಂತನೆಯ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಕೈ ಹಿಡಿಯುವಂತಹ ಮುತ್ತು ರತ್ನಗಳು ಸಮಂಜಸವಾಗಿದ್ದರೆ ಆ ಒಂದು ಪದಕಕ್ಕೆ ಆನಂದವಾಗಿರುತ್ತೆ. ದೇವಿಯ ವಿಶೇಷವಾಗಿರ್ತಕ್ಕಂತಹ ಅಲಂಕರಿತವಾಗಿರ್ತಕ್ಕಂತಹ ತಾಯಿ ಭುವನೇಶ್ವರಿಯ ಆ ವಿಶೇಷವಾದಂತಹ ಮುಕುಟ ಅದು ಮತ್ತಷ್ಟು ಗರಿಗೆದರಬೇಕಾದ್ರೆ, ಕನ್ನಡಾಂಬೆಯ ಆ ವಿಶೇಷವಾಗಿರ್ತಕ್ಕಂತಹ ಪತಾಕೆ ಹೊರಗಡೆ ಹಾರಬೇಕಾದ್ರೆ ಅದಕ್ಕೆ ಸಾಕಷ್ಟು ವ್ಯವಸ್ಥೆಗಳು ಬೇಕಾಗಿದೆ. ಜೊತೆಗೆ ಕನ್ನಡಾಂಬೆಯನ್ನು ಹೇಗೆಂದ್ರೆ ಹಾಗೆ ಹೊರಗಡೆ ಕರ್ಕೊಂಡು ಹೋಗ್ಲಿಕ್ಕೆ ಆಗುವುದಿಲ್ಲ. ಆಕೆಯನ್ನು ನಡೆಸಬೇಕಾದ್ರೆ ಆಕೆಯನ್ನು ಹೂವಿನ ತೇರಲ್ಲಿ ಕರ್ಕೊಂಡು, ಜೊತೆಗೆ ಆಕೆಯ ಮುಂಭಾಗದಲ್ಲಿ ಎಷ್ಟೋ ಕಲಾ ಸರಸ್ವತಿಯ ಆ ಕೃಪಾಶೀರ್ವಾದದಿಂದ ಅಭ್ಯಾಸ ಮಾಡಿರ್ತಕ್ಕಂತಹ ಕಲಾವಿದರನ್ನ ಮುಂದೆ ಕೂಡಿಸ್ಕೊಂಡು ಅವರೆಲ್ಲರ ಜೊತೆಗೆ ತೇರೆಳೆಯುವಂತಹ ಕಾಯಕವನ್ನು ನಮ್ಮ ಶಿವಕುಮಾರ್ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿ ಅದರ ಜವಾಬ್ದಾರಿಗಳನ್ನು ಒಬ್ಬೊಬ್ಬರಿಗೆ ವಹಿಸಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ನಡೀತಿರ್ತಕ್ಕಂಥ ಕನ್ನಡಾಂಬೆಯ ಸೇವೆ ಇದು ಮೆಚ್ಚುವಂತಹದ್ದು. ಇದಕ್ಕೆ ಬಹಳ ಅದ್ಭುತವಾಗಿ ಈ ಒಂದು ಅದ್ಭುತವಾದಂಥ ಸೇವೆಯನ್ನು ಗುರುತಿಸಿ ರಾಜ್ಯಕ್ಕೂ ಹೊರರಾಜ್ಯಕ್ಕೂ ಎಲ್ಲ ಕಡೆ ಸಹಿತ ಪ್ರತಿಯೊಬ್ಬರ ಮನೆ ಮನಸ್ಸನ್ನು ಸಹಿತ ಮುಟ್ಟಿಸುವಂಥ ನಮ್ಮ ಮಾಧ್ಯಮದ ಮಿತ್ರರು, ಪತ್ರಿಕಾ ಮಾಧ್ಯಮದ ಮಿತ್ರರು, ನಿಮ್ಮೆಲ್ಲರ ಸಹಕಾರದೊಂದಿಗೆ ನಡೀತಿರ್ತಕ್ಕಂಥ ಇವತ್ತಿನ ಈ ಕಾರ್ಯಕ್ರಮ ಇದು ನಿಜಕ್ಕೂ ಶ್ಲಾಘನೀಯ. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಇನ್ನುಳಿದಂಥ ದೇಶಗಳಲ್ಲೂ ಈ ಪತಾಕೆ ಹಾರುವಂಥದ್ದಾಗಲಿ ಅಂತ ಹೇಳಿ ನಾನು ದೇವರನ್ನ ಪ್ರಾರ್ಥಿಸ್ತೇನೆ. ಒಳ್ಳೆಯದಾಗಲಿ, ಶುಭವಾಗಲಿ.
ವೇದಿಕೆ ವೇದಿಕೆ ಮೇಲೆ ಕೂತಿರುವಂತಹ ಎಲ್ಲ ಗಣ್ಯರಿಗೂ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಖ್ಯವಾಗಿ ಇವತ್ತು ಪತ್ರಿಕಾಗೋಷ್ಠಿ ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲ ವಿಚಾರಗಳನ್ನು ವಿವರವಾಗಿ ಹೇಳಕ್ಕೆನೆ ಮಾಡ್ತಿರೋದು. ಬಂದಿರುವಂತಹ ಎಲ್ಲ ಪತ್ರಕರ್ತರಿಗೂ ವಿಶ್ವ ಕನ್ನಡ ಹಬ್ಬ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ವತಿಯಿಂದ ಆಗ್ತಿರುವಂತಹ ವಿಶ್ವ ಕನ್ನಡ ಹಬ್ಬದ ವತಿಯಿಂದ ಪ್ರೀತಿಯ ಸ್ವಾಗತವನ್ನ ಕೋರಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಾವು ಬೆಂಗಳೂರಲ್ಲೇ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಎಷ್ಟೊಂದು ಚಾಲೆಂಜಸ್ ಇರುತ್ತೆ, ಎಷ್ಟೊಂದು ಜವಾಬ್ದಾರಿಗಳು ಖಂಡಿತ ಇರುತ್ತೆ. ಅಂಥದ್ರಲ್ಲಿ ವಿಶ್ವ ಕನ್ನಡ ಹಬ್ಬ ದುಬೈನಲ್ಲಿ ಅದ್ಧೂರಿಯಾಗಿ ಎಲ್ಲಾ ಕ್ಷೇತ್ರದ ಗಣನೀಯ ಸಾಧನೆ ಮಾಡಿರುವಂತಹ ಗಣ್ಯರನ್ನ, ಕಲಾವಿದರನ್ನ ಗುರುತಿಸಿ ಬೃಹತ್ತಾದ ವೇದಿಕೆನ ವಿಜೃಂಭಣೆಯಿಂದ ಮುಂದುವರಿಸ್ಕೊಂಡು ಅದನ್ನ ಸಾಕ್ಷೀಭೂತರಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈ ವರ್ಷ ಇನ್ನಷ್ಟು ಅದ್ಧೂರಿತನದಿಂದ, ಇನ್ನಷ್ಟು ಒಂದು ಒಗ್ಗೂಟದಿಂದ, ಎಲ್ಲ ಯೂನಿಟಿನ ನಾವು ಸಿಂಗಪೂರ್ನಲ್ಲಿ ಇಪ್ಪತ್ತೆಂಟನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಆ ಒಂದು ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. ಸೊ ಮೊದಲನೇ ಪತ್ರಿಕಾಗೋಷ್ಠಿ ಇದು ಅಂತ ಹೇಳಕ್ಕೆ ಹೆಮ್ಮೆ ಆಗತ್ತೆ. ಮೊದಲನೇ ಪತ್ರಿಕಾಗೋಷ್ಠಿಯಲ್ಲ ಇಷ್ಟೊಂದು ದೊಡ್ಡ ವೇದಿಕೆನ ನೋಡಕ್ಕೆ ಇನ್ನ ನಮ್ಗೆ ಆ ಸಿಂಗಪೂರ್ ವೇದಿಕೆನ ಇಮ್ಯಾಜಿನ್ ಮಾಡ್ಕೊಂಡ್ರೆ ಖುಷಿ ಕೂಡ ಆಗತ್ತೆ. ಈ ಒಂದು ಅವಕಾಶಕ್ಕಾಗಿ ಇಷ್ಟು ದಿನ ನನ್ನ ನಾಯಕ ನಟಿಯಾಗಿ ನೋಡ್ತಾ ಇದ್ರಿ, ನೃತ್ಯಗಾರ್ತಿಯಾಗಿ ನೋಡ್ತಾ ಇದ್ರಿ, ಬೇರೆ ಬೇರೆ ಎಲ್ಲ ರೀತಿ ಒಂದು ಕೆಲಸ ಮಾಡಕ್ಕೆ ಅವಕಾಶ ಮಾಡ್ಕೊಟ್ರಿ. ಈಗ ಒಂದು ಮುಂದಿನ ಜವಾಬ್ದಾರಿ ಆ ಕನ್ನಡ ಸೇವೆ ಮಾಡಕ್ಕೆ ಸಾಂಸ್ಕೃತಿಕ ವಿಭಾಗದ ಅಧ್ಯಕ್ಷರನ್ನಾಗಿ ಮಾಡಿದ್ದೀರಾ. ಅದಕ್ಕೆ ಮುಖ್ಯವಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಫೌಂಡರ್ ಆದಂತಹ ಶಿವಕುಮಾರ್ ನಾಗರನವಿಲೆ ಅಪ್ಪಾಜಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಮೋಹನ್ ಕೃಷ್ಣ ಸರ್ ಅವರ ಒಂದು ಮಾರ್ಗದರ್ಶನದಿಂದ ನಾವೆಲ್ಲರೂ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಮಾಡಕ್ಕೆ ಹೋಗ್ತಾ ಇದೀವಿ. ಈಗಾಗಲೇ ಒಂದು ಐದು ಸಾವಿರಕ್ಕೂ ಅಧಿಕ ಅಪ್ಲಿಕೇಶನ್ಸ್ ಬಂದಿದೆ. ಆನ್ಲೈನ್ ಅಪ್ಲಿಕೇಶನ್ಸ್ ಆಗಲಿ ಅಥವಾ ಒಂದು ಮ್ಯಾನ್ಯುಯಲ್ ಅಪ್ಲಿಕೇಶನ್ಸ್ ಆಗಲಿ, ಎಷ್ಟೊಂದು ಜನ ನಮಗೆ ಬೇರೆ ಬೇರೆ ದೇಶ, ರಾಜ್ಯ, ರಾಷ್ಟ್ರ, ಹೊರ ದೇಶದಿಂದ ಕೂಡ ನಮಗೆಲ್ಲ ಬರ್ತಾ ಇದೆ. ಅದೆಲ್ಲ ಸ್ಕ್ರೂಟನಿ ಮಾಡಿ, ಹಾಗೆ ಸರ್ ಹೇಳ್ದಂಗೆನೆ ವೇದಿಕೆ ಸಿಗದೆ ಪ್ರತಿಭೆ ಇರುವಂತಹ ಪ್ರತಿಭಾವಂತ ಮಕ್ಕಳಿಗೆ ನಾವು ಈ ವರ್ಷ ತುಂಬಾ ಮಹತ್ತರವಾದಂತ ಒತ್ತನ್ನ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಎಷ್ಟೊಂದು ಜನಕ್ಕೆ ಎಷ್ಟೊಂದು ಕಡೆ ವೇದಿಕೆ ಸಿಕ್ಕಿರತ್ತೆ, ಆದ್ರೆ ಅವರು ಪ್ರತಿಭೆ ಇದ್ದು ಕೂಡ ಎಲೆಮರೆ ಕಾಯ್ ಇರುವಂತಹ ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ ಅವ್ರಿಗೂ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ನಾವು ಕರ್ಕೊಂಡು ಹೋಗೋ ಜವಾಬ್ದಾರಿ ಒಂದಾದ್ರೆ, ಬುಡಕಟ್ಟು ಜನಾಂಗದ ಒಂದು ತಂಡದಿಂದ ಈಗಿನ ಆಲ್ ಓಕೆ ವರ್ಗುನು ಎಲ್ಲ ವರ್ಗದ ಒಂದು ಕಲೆಗಳನ್ನು ನಾವು ಪರಿಗಣ ಪರಿಗಣಿಸಿ, ಅಂದ್ರೆ ಬುಡಕಟ್ಟು ಜನಾಂಗದ ಆ, ವಿಶೇಷ ಹೇಳ್ಬೇಕಂತಂದ್ರೆ ಅವ್ರು ಇರೋ ಜಾಗಕ್ಕೆ ನಮ್ಮ ವಿಶ್ವ ಕನ್ನಡ ಹಬ್ಬ ತಂಡ ಹೋಗಿದೀವಿ. ಹೋಗಿ ಅವರ ಒಂದು ಲೈಫ್ ಸ್ಟೈಲ್, ಅವ್ರು ಹೇಗಿರ್ತಾರೆ, ಹೇಗ್ ಜೀವನ ಮಾಡ್ತಾರೆ, ಅವರ ಒಂದು ಕಲೆ ಹೇಗಿರುತ್ತೆ ಅಂತ ಒಂದು ಸಾಕ್ಷಿ ಚಿತ್ರ ಕೂಡ ಮೊದಲನೇ ಬಾರಿಗೆ ನಿರ್ದೇಶನ ಮಾಡಕ್ಕೆ ಅವಕಾಶ ಕೂಡ ಮಾಡಿಕೊಟ್ರು. ಅದು ಕೂಡ ಪ್ಲೇ ಮಾಡ್ತಿರ್ತೀವಿ ನನ್ನ ಮಾತಾಗಿದ ತಕ್ಷಣ. ಹಾಗೆ ಈಗಿನ ಕಾಲದ ಆಲ್ ಓಕೆ ಅವರು ಕೂಡ ಬಂದು ಅವರೊಂದು ಕಾನ್ಸರ್ಟ್ ನಡೆಸ್ತಾರೆ. ಹಾಗೆ ವಿಶೇಷ ನಮ್ಮ ರಾಯಭಾರಿ ವಸಿಷ್ಠ ಸರ್ ಇದ್ದಾರೆ ಅಂತ ಹೇಳಿದ್ರೆ, ಜೊತೆಯಾಗಿ ಹರಿಪ್ರಿಯಾ ಮೇಡಮ್ ಬರ್ತಿದ್ದಾರೆ ಅಂತಂದ್ರೆ ಡೆಫಿನೆಟ್ಲಿ ಲಾಸ್ಟ್ ಟೈಮ್ ಏನೂ ಗೊತ್ತಿಲ್ಲದೆ ಅನ್ಪ್ಲಾನ್ಡ್ ಆಗಿ ಒಂದು ಅದ್ಭುತವಾದಂತಹ ಕನ್ನಡ ಗೀತೆಗೆ ನೃತ್ಯ ಮಾಡಿದ್ರು. ಈ ವರ್ಷ ಕೂಡ ಡುಯೆಟ್ ಅಂತೂ ಕನ್ಫರ್ಮ್ ಇದ್ದೇ ಇರುತ್ತೆ, ಹಾಡು ಇರುತ್ತೆ. ಹಾಗೆ ಶಿವಣ್ಣ ಕೂಡ ಬರ್ತಾ ಇದ್ದಾರೆ. ಹಾಗೆ ಮಂಗಲಿ ಮೇಡಮ್ ಬರ್ತಿದ್ದಾರೆ ಅಂತಂದ್ರೆ ಅವ್ರ ಕಡೆಯಿಂದ ಕೂಡ ನಾವು ಒಂದು ಆ, ಸ- ಸಂಗೀತನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗೆ ಗುರುಕಿರಣ್ ಸರ್, ಸಾಧು ಕೋಕಿಲ ಸರ್ ಇವ್ರನ್ನ ಕೂಡ ಅಪ್ರೋಚ್ ಮಾಡ್ತಾ ಇದೀವಿ. ಆದಷ್ಟು ಎಲ್ಲ ಕನ್ನಡ ಪ್ರತಿಭಾವಂತಹ ಕಲಾವಿದರು ಕೂಡ ನಾವು ಕರ್ಕೊಂಡು ಹೋಗೋ ಒಂದು ವ್ಯವಸ್ಥೆ ನಡೀತಾ ಇದೆ. ಸಾಹಿತ್ಯ, ಸಂಸ್ಕೃತಿ, ನಾಟಕ, ಎಲ್ಲಾ ಕಲೆ, ಜನಪದ, ಭರತನಾಟ್ಯ ಕಲಾವಿದರು ಎಲ್ಲಾ ಕ್ಷೇತ್ರದಲ್ಲೂ ಎಲ್ಲಾನು ನಾವು ಗುರುತಿಸಿ ಒಂದು ತಂಡವಾಗಿ ಇಡೀ ದಿನ ಇಪ್ಪತ್ತೆಂಟನೇ ತಾರೀಕು ಬೆಳಗಿಂದ ಸಂಜೆವರೆಗೂ ಪ್ರಶಸ್ತಿ ಪ್ರದಾನ ಜೊತೆಗೆ ಸಾಂಸ್ಕೃ ಸಾಂಸ್ಕೃತಿಕ ಕಾರ್ಯಕ್ರಮನ ನಾವು ಅದ್ಧೂರಿಯಿಂದ ನಡೆಸುವಂತ ಒಂದು ಪ್ರಯತ್ನ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಮುಖ್ಯ. ಎಲ್ಲಾ ಸುದ್ದಿನ ಬಿತ್ತರಿಸಿ, ನಾವೇನಾದ್ರು ಚಿಕ್ಕ ಪುಟ್ಟ ತಪ್ಪು ಮಾಡಿದ್ರೆ ನಮಗೆ ತಿದ್ದಿ ನಡೆಸಿ ಅಂತ ಕೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀವಿ. ನಾವೆಲ್ಲರೂ ಮಾಧ್ಯಮ ಮಿತ್ರರು, ನೀವಿಲ್ದೆ ನಾವಿಲ್ಲ, ನಾವಿಲ್ದೆ ನೀವಿಲ್ಲ. ಜೊತೆಯಾಗಿ ಕನ್ನಡ ತೇರನ್ನ ಸಿಂಗಾಪುರ್ವರೆಗೂ ತಳ್ಕೊಂಡು ಹೋಗಿ, ಎತ್ಕೊಂಡು ಹೋಗಿ ನಾವು ಆ ತಾಯಿನ ಒಂದು ಅದ್ಧೂರಿಯಾಗಿ ಆ ಕಾರ್ಯಕ್ರಮನ ನೆರವೇರಿಸ್ಕೊಂಡು ಬರಕ್ಕೆ ನೀವು ಕೂಡ ಸಾಕ್ಷಿಯಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.
ಕನ್ನಡ ಚಿತ್ರರಂಗದ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್ಗಾಗಿ ಡೌನ್ಲೋಡ್ ಮಾಡಿ My Movie Bazaar mobile application. Google Play Store ಮತ್ತು ಆಪ್ ಸ್ಟೋರ್ನಲ್ಲಿ ಲಭ್ಯ.